ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇವರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಎಲ್ಲ ಇದು ಅದು ತನಿಖೆ ನಡೀತಾ ಇದೆ. ಎಷ್ಟು ನುಂಗ್ಯಾರ ಅಂದ್ರೆ ಅದ್ರ ಆಳ ಅಗ್ಲಾನೇ ಗೊತ್ತಾಗ್ತಾ ಇಲ್ಲ.
ಅರೆ ತನಿಖೆ ಮಾಡ್ರಿ, ಸಿ ಬಿ I ಕೊಡ್ರಪ್ಪ, ಅದ್ ನಿಮ್ ತಾಕತ್ತಿದ್ರ.
ಆ ಮಾಡ್ತಾ ಇದೆ ಎಲ್ಲಾನು ಇಲ್ಲೇ ಸದನದಲ್ಲಿ ಚರ್ಚೆ
ಹಾ,
ಮಾನ್ಯ ಅಧ್ಯಕ್ಷರೇ,
ಆಗುತ್ತೆ.
ಯಾ ಯಾ ಯಾರು
ಇದನ್ನ
ಪರಶುರಾಮ ಸ್ಟ್ಯಾಚ್ಯೂ ಇಂದ ಹಿಡ್ಕೊಂಡು ಕರೋನಾನಲ್ಲಿ ಆದಂತ ಹಗರಣ ಎಲ್ಲಾನು ಚರ್ಚೆ ಆಗುತ್ತೆ. ಸ್ವಲ್ಪ ನಿಮ್
ಪ್ರಿಯಾಂಕಾ ಅವರು ಬಜೆಟ್ ಬಗ್ಗೆ ಯಾವಾಗ
ಅಧ್ಯಕ್ಷರೇ,
ಕೋಆಪರೇಷನ್ ಇರ್ಲಿ ಅಂತ ಅಷ್ಟೇ ನಾನು.
ಮಾತಾಡ್ತಾರ ಅವಾಗ ಇದ್ರ ಬಗ್ಗೆ ಮಾತಾಡ್ಲಿ.
ಅಧ್ಯಕ್ಷರೇ,
ಆ
ಹಾ, ಈಗ ಅದನ್ನ ಮಾತಾಡೋದು ಬೇಡ.
ಫಾರ್ಟಿ ಪರ್ಸೆಂಟ್ದು ಫಾರ್ಟಿ ಪರ್ಸೆಂಟ್ದು ದೊಡ್ಡ
ಯತ್-
ಯತ್ನಾಳ್ ಸಾಹೇಬ್ರು ಸ್ವಲ್ಪ
ಅಪಪ್ರಚಾರ ಬಿಜೆಪಿ ಬಗ್ಗೆ ಮಾಡಿದ್ರು.
ಯತ್ನಾಳ್ ಸಾಹೇಬ್ರು ಕೋಆಪರೇಟ್ ಮಾಡಿದ್ರೆ ನಾಳೆನೆ ಮುಚ್ಚೋಗುತ್ತೆ.
ಈ ಈ
ಅಲ್ಲಲ್ಲ, ಯತ್ನಾಳ್ ಸಾಹೇಬ್ರು ಸ್ವಲ್ಪ ನೀವು ತ- ಸಹಕರಿಸಿದ್ರೆ
ಅವ್ರು ಕೋಆಪರೇಟ್ ಮಾಡ್ತಾ ಇಲ್ಲ ನಮ್ ಸಂಗಟ.
ಈಗ ತಮ್ಮ
ಆ
ನಿಮ್ಮ ಆಸೆಯನ್ನ ನಮ್ಮ ಸರ್ಕಾರ ಖಂಡಿತವಾಗಿ
ಬಜೆಟ್ ಬಗ್ಗೆ ಮಾತಾಡತ್ತೀವಿ. ಬಜೆಟ್ ದಲ್ಲಿ ತೊಂದರೆ
ಮಾಡಿ ಯಾವ ಯಾವಾಗ ಮಾಡೋರು
ನೆರವೇರಿಸ್ಕೊಡುತ್ತೆ.
ಅದ ಅಂತ ಹೇಳಿ
ಇಲ್ಲ,
ಸ್ವಲ್ಪ ನೀವು ಸಹಕಾರ
ತಪ್ಕೊಂಡು ಸುಮ್ಮ ಡೈವರ್ಟ್
ಅವ್ರು ಎತ್ತಿದ್ ನಾನಲ್ಲ
ಕೊಡ್ಬೇಕು.
ಮಾಡುವಂತ ವಿಷಯ ಮಾಡ್ಬೇಡ್ರಿ.
ಸರ್.
ಈಗ ಕುತ್ಕೋರಿ.
ನೋಡಿ
ಹಾ
ಅಧ್ಯಕ್ಷರೇ,
ಉಪನಾಯಕರೇ, ನಾವ್ ಎತ್ತಿಲ್ಲ, ಅವ್ರು ಎತ್ತಿದ್ದು.
ಹಾ ಅಲ್ಲ, ತಾವು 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 ಸ್ವಲ್ಪ ದಯಮಾಡಿ ಕುತ್ಕೋರಿ.
ಏನಂದ್ರು ಫಾರ್ಟಿ ಪರ್ಸೆಂಟ್ ತನಿಖೆ ಮಾಡ್ಲಿ.
ಸ್ವಲ್ಪ ಏ-
ಈಗ ಈ ಸರ್ಕಾರ ಬಂದ ಮ್ಯಾಗ ಫಾರ್ಟಿ ಪರ್ಸೆಂಟ್ ಚಾಲು ಆಗೈತೆ, ಅದೇ
ಈಗ ಮಾ
ಅಣ್ಣ, ನೀವು ಸ್ವಲ್ಪ ನೀವು ನಮ್ ಜೊತೆ ಕೋಆಪರೇಟ್ ಮಾಡ್ರಿ.
ಕೆಂಪಣ್ಣ ಹಣ. ಅದನ್ನೆಲ್ಲ ತನಿಖೆ ಮಾಡ್ರಿ.
ಮಾನ್ಯ
ಎಲ್ಲ ತನಿಖೆಗಳು ಮುಗ್ದೇ ಹೋಗ್ತಾವ, ಒಂದ್ ವಾರದಲ್ಲಿ ಮುಗಿಸ್ತೀವಿ ನೀವು ಕೋಆಪರೇಟ್ ಮಾಡಿದ್ರ.
ನಾ ಎಲ್ಲ ನೋಡ್ರಿ, ಈ ರಾಜ್ಯದಾಗ ಸರ್ವ ಪಕ್ಷದ ಅಧಿಕೃತ ವಿರೋಧ ಪಕ್ಷದ ನಾಯಕ ನಾನೇ.
ನೀವು ವಿರೋಧ ಪಕ್ಷ
ಹಾ.
ಈಗ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು.
ಅದೊಂದು ಸ್ವಲ್ಪ ಬೆಳಕು ಅಧ್ಯಕ್ಷರೇ. ಸಿ ಎಂ ವಿವೇಚನಾ ಕೋಟದ ಬಗ್ಗೆ ಬೆಳಕು ಚೆಲ್ಲಿ ಅಷ್ಟೇ, ಬೇರೆದೆಲ್ಲ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.